MES ಕರಾಳ ದಿನಾಚರಣೆಗೆ ಅನುಮತಿ ಕೇಳಿ ಅರ್ಜಿ ಸಲ್ಲಿಕೆ ಆಗಿವೆ, ಆದರೂ ಅನುಮತಿ ಕೊಟ್ಟಿಲ್ಲ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯೋತ್ಸವ ಸಂದರ್ಭದಲ್ಲಿ ಭಾಷಾ ದ್ವೇಷ ಪ್ರಚೋದನೆಗೆ ಅವಕಾಶ ಕೊಡುವುದಿಲ್ಲ. ಭಾಷಾ ದ್ವೇಷಕ್ಕೆ ಪ್ರಚೋದನೆ ನೀಡಿದವರ ಹಳೆಯ ಪ್ರಕರಣಗಳಲ್ಲಿ ಈಗ ವಾರಂಟ್ ಆಗ್ತಿದ್ದು, ಕಾನೂನು ಕ್ರಮ ತೆಗೆದುಕೊಳ್ಳುತ್ತಿದ್ದೇವೆ. ಪ್ರಚೋದನಾತ್ಮಕ ಹೇಳಿಕೆ ನೀಡುವವರು, ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕುವವರು ಅವರ ಮೇಲೆ ನಿಗಾ ಇಡಲಾಗಿದೆ ಎಂದರು. ಚೆನ್ನಮ್ಮ ವೃತ್ತ ರಾಜ್ಯೋತ್ಸವದ ಪ್ರಮುಖ ಕೇಂದ್ರವಾಗಿರುತ್ತದೆ. ಹೀಗಾಗಿ ಇಲ್ಲಿ ದಟ್ಟಣೆ ಹೆಚ್ಚಾಗ್ತಿದ್ದು, ಜನರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಂಡಿದ್ದೇವೆ. ಜನರು ಕುಳಿತುಕೊಂಡು ಕಾರ್ಯಕ್ರಮ ನೋಡಲು ಏಳು ಎಂಟು ಕಡೆ ಪ್ರೇಕ್ಷಕರ ಗ್ಯಾಲರಿ ಮಾಡಲಾಗುತ್ತಿದೆ ಎಂದು ಹೇಳಿದರು. ಪ್ರಮುಖ ವಾಹನ ಮತ್ತು ಡಿಜೆ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಿಸಲಾಗುತ್ತಿದೆ ಎಂದು ಎಚ್ಚರಿಕೆ ನೀಡಿದರು.
ಆಲ್ಮೋಸ್ಟ್ ಸಾವಿರಕ್ಕಿಂತ ಜಾಸ್ತಿ ಸಿಬ್ಬಂದಿ ಮತ್ತು ಇನ್ನೂರಕ್ಕಿಂತ ಜಾಸ್ತಿ ಅಧಿಕಾರಿಗಳು ಹೊರ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಆ, ನಾವು ಸೂಕ್ತ ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ನಾವು ಲಾಸ್ಟ್ ಇಯರ್ದು ವಿಡಿಯೋ ಕೂಡ ಸ್ಟಡಿ ಮಾಡಿದ್ದೀವಿ ರಾಜ್ಯೋತ್ಸವದ್ದು. ಆ, ಚೆನ್ನಮ್ಮ ಮೇ ಮೇ Chennamma Circle ಏನಿದೆ, ಅದು ಮೇಜರ್ ಅಟ್ರಾಕ್ಷನ್ ಇರುತ್ತೆ. ಪ್ರತಿಯೊಬ್ಬ ಅಲ್ಲಿ ಬಂದು ಒಂದು ಸೆಲ್ಫಿ ತಗೋಬೇಕು ಅಂತ ಆಸೆ ಇರುತ್ತೆ. ಸೊ ಈ ಸರ್ಕಲ್ ಸ್ವಲ್ಪ ಡಿಕಂಜೆಸ್ಟ್ ಮಾಡಬೇಕಾದ್ರೆ ನಾವು ಅಲ್ಲಿ ಆ ಸರ್ಕಲ್ನಲ್ಲಿ ಯಾರಿಗೆ ಜಾಸ್ತಿ ಟೆಂಟ್ ವಗೇರಾಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಸಿಟ್ಟಿಂಗ್ ಅರೇಂಜ್ಮೆಂಟ್ ಕೂಡ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ಸ್ವಲ್ಪ ಐವತ್ತು ಮೀಟರ್ ಇಂದ ನೂರು ಮೀಟರ್ ದೂರದಲ್ಲಿ ಈ ಒಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಕಡೆ ಹೋಗೋ ರೋಡ್, ಕಾಲೇಜ್ ರೋಡ್, ಇಲ್ಲಿ ವೈ ಜಂಕ್ಷನ್ ರೋಡ್ ಮತ್ತು ಅಲ್ಲಿ ಈಫಾ ಹೋಟೆಲ್ ರೋಡ್, ಅಲ್ಲಿ ನಾವು ಆ, ಐವತ್ತು ಮೀಟರ್ ದೂರದಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಲ್ಲಿಂದ ಐ ಕಾಂಟ್ಯಾಕ್ಟ್ ನಲ್ಲಿ ಕೂಡ ಇರುತ್ತೆ Chennamma Circle. ಜನ ಕೂತ್ಕೋಬಹುದು, ನೋಡಬಹುದು ಅಂಡ್ ಸರ್ಕಲ್ ಕೂಡ ನಮ್ದು ಜಾಮ್ ಆಗಲ್ಲ. ಹಾಗೇನೆ ಎಕ್ಸ್ಟ್ರಾ ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎಕ್ಸ್ಟ್ರಾ ಡ್ರೋನ್ ಸರ್ವಿಸ್ ನಾವು ಹಾಕ್ತಾ ಇದ್ದೀವಿ. ಸ್ಕೈ ಸೆಂಟ್ರೀಸ್ ಹಾಕ್ತಾ ಇದ್ದೀವಿ. ರಿಫ್ಲೆಕ್ಟರ್ ಜಾಕೆಟ್ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಹೇಳಿದ್ದೀವಿ. ಡಿ ಜೆ ಮತ್ತು ಆ, ಆ, ಇದು ಪ್ಲಾಸ್ಮಾ ಮತ್ತು ಲೇಸರ್ ನಾವು ಬ್ಯಾನ್ ಮಾಡಿದ್ದೀವಿ. ರೈಟಿಂಗ್ ನಲ್ಲಿ ಏನೇನು ಪರ್ಮಿಷನ್ ಇದೆ ನಮಗೆ, ರೂಪಕ್ ವಾಹನದವರು ಬರ್ತಾ ಇದ್ದಾರೆ. ಪ್ಲಾಸ್ಮಾ ಮ್ಯೂಸಿಕ್ ಸಿಸ್ಟಮ್ ಮತ್ತು ಲೇಸರ್ ನಾವು ಕಡ್ಡಾಯವಾಗಿ ಬ್ಯಾನ್ ಮಾಡಿದ್ದೀವಿ. ಮತ್ತು ಆ, ಹೆಚ್ಚಿನ ದನಿ ಮಾಡಬಾರ್ದು. ನಾಯ್ಸ್ ಪೊಲ್ಯೂಷನ್ ಕಂಟ್ರೋಲ್ ಆಕ್ಟ್ ಪ್ರಕಾರ ಎಷ್ಟು ಲಿಮಿಟ್ ಇದೆ ಅದರ ಒಳಗಡೆ ಇರಲಿ. ಯಾರಿಗೆ ಏನಾದರೂ ಅನಾಹುತ ಆಗಿದರೆ ಆ, ರೂಪಕ್ ವಾಹನ್ ಆರ್ಗನೈಸರ್ ಮತ್ತು ಡಿ ಜೆ ಓನರ್ ಮತ್ತು ಡಿ ಜೆ ಆಪರೇಟರ್, ಈ ಮೂರು ಮಂದಿ ಅದರಲ್ಲಿ ನಾವು ಅದರಲ್ಲಿ ಜವಾಬ್ದಾರ್ ಮಾಡ್ತೀವಿ. ಒಟ್ಟಾರೆ ಇದು ನಮ್ಮ ಆ, ಹಬ್ಬದ ಹಬ್ಬದ ದಿನ ಇರುತ್ತದೆ. ಎಲ್ಲರೂ ಈ ಶಾಂತಿಯುತವಾಗಿ ಇದನ್ನು ಕಂಪ್ಲೀಟ್ ಮಾಡೋದ್ರಲ್ಲಿ ನಮಗೆ ಸಹಾಯ ಮಾಡಲಿ ಅಂತ ನಮ್ಮದು ಕೋರಿಕೆ.
Vinod Kolkar, K N N Kannada news, Belagavi.